ಮೇಡಮ್, ಅದೇ ನಾವು ಮಹಿಳಾ ಸಬಲೀಕರಣದ ಬಗ್ಗೆ ಮಾತಾಡ್ತಿರ್ತೀವಿ. ಸ್ವಾತಂತ್ರ್ಯೋತ್ಸವದ ನಂತರ ತುಂಬ ಕಾರ್ಯಕ್ರಮಗಳನ್ನು ಸರ್ಕಾರಗಳು ಹಾಕ್ಕೊಡ್ತಾ ಬಂದಿದ್ದಾವೆ. ಬಹುತೇಕ ಕಾರ್ಯಕ್ರಮಗಳು ಹೇಗಿರ್ತವೆ ಅಂತಂದರೆ ಒಂಥರ ಈ ಸೋಷಿಯಲ್ ವೆಲ್ಫೇರ್ ಥರ, ಅಂದರೆ ಅವ್ರಿಗೆ ಒಂದಿಷ್ಟು ರಿಯಲಿ ಅಧಿಕಾರ ಕೊಡುವಂಥವು ಇರಲ್ಲ ಅವು. ಅಂದರೆ ಶ ನೀತಿ ನಿರೂಪಣೆ ಮಾಡುವಂಥ ಜಾಗದಲ್ಲಿ ಮಹಿಳೆಯರು ಹೆಚ್ಚು ಇದ್ದರೆ ಹೆಚ್ಚು ಮಹಿಳಾ ಪರ ಕಾನೂನುಗಳಾಗಿರ್ಬೋದು, ಆವಾಗ ರಿಯಲಿ ಅವ್ರದ್ದು ಸಬಲೀಕರಣ ಸಾಧ್ಯ. ಇಲ್ಲಂತಂದ್ರೆ ಏನಾಗುತ್ತೆ, ಈ ಒಂದಿಷ್ಟು ವೃದ್ಧರಿಗೆ ಹಣ ಕೊಟ್ಟಂಗೆ ಒಂದಿಷ್ಟು ಮಹಿಳೆಯರಿಗೆ ಒಂದಿಷ್ಟು ಹಣ ಕೊಟ್ಟು ಏನೋ ಈ ಥರದಲ್ಲಿ ಎಷ್ಟು ಸ್ಕೀಮ್ಗಳಿದ್ದಾವೆ ನಮ್ಮ ಬಹುತೇಕ. ಸೊ ಅದಕ್ಕೆ ಪ್ರಮುಖವಾದದ್ದು ಶಾಸನ ಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಸಿಗಬೇಕು ಅಂತ. ಸೊ ಅದು ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ಚರ್ಚೆ ನಡೀತಾ ಇದೆ. ಕೊನೆಗೂ ಈಗ ಪ್ರೆಸಿಡೆಂಟ್ ಅಪ್ರೂವ್ ಮಾಡಿದ್ದಾರೆ. ಅದು ಯಾವಾಗ ಜಾರಿ ಆಗುತ್ತೋ ಇನ್ನೂ ಗೊತ್ತಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಬರೀ ಮಹಿಳಾ ರೀಪ್ರೆಸೆಂಟೇಷನ್ ಅನ್ನೋದು ಬರೀ ಸಾಂಕೇತಿಕವಾಗಿ ಮಾತ್ರ ಇದೆ. ಸೊ ರಿಯಲಿ ಅವರಿಗೆ ಅಧಿಕಾರ ಸಿಗೋದು ಯಾವಾಗ? ನೀವು ಈಗ ಮೊದಲ ಬಾರಿಗೆ ಸಂಸದರಾಗಿ ಹೋಗಿದ್ದೀರಾ. ಸೊ ಅಲ್ಲಿಯೂ ಕೂಡ ಸಂಸತ್ತಿನಲ್ಲೂ ಕೂಡ ಮಾತಾಡಬೇಕಾದ್ರೆ ಕೆಲವೊಮ್ಮೆ ಮಹಿಳೆಯರ ಧ್ವನಿಯನ್ನು ಹತ್ತಿಕ್ಕುವ ಪ್ರಯತ್ನ ಆಗುತ್ತೆ. ಅಲ್ಲೂ ಕೂಡ ಹೆಚ್ಚು ಪುರುಷ ಸಂಸದರೇ ಸಂಸದರೇ ವಿಜೃಂಭಿಸ್ತಿರ್ತಾರೆ. ಈ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಪ್ರಶ್ನೆ ಭಾಳ ಸೂಕ್ತ ಇದೆ. ಈಗ see, we should see more than hundred years ಆಯ್ತು ಈಗ womens day ಸೆಲೆಬ್ರೇಟ್ ಮಾಡ್ಕೊಂಡು ಬಂದು. ಬಟ್ ನನ್ನ ಅಬ್ಸರ್ವೇಷನ್ ಏನಂದರೆ, see, I am also forty five plus ನಾವು. ಸೊ ಈಗ ನಾನು ನಮ್ಮ ತಾಯಿ ಚಿಕ್ಕವರಿದ್ದಾಗ, can I drag it little bit? See, what happens is, ನಮ್ಮ ನಾನು ಕಣ್ಮುಂದೆ ಕಂಡಿರೋ ಬದಲಾವಣೆ, ವಿಜಯಲಕ್ಷ್ಮಿ ಅವರು ಹೇಳಿದರು, ಅವ್ರ ತಾಯಿ ಸ್ಟೋರಿ ಹೇಳಿದರು. ಅದೇ ರೀತಿ if I remember, ನಮ್ಮ ತಾಯಿದು ಎಜುಕೇಷನ್ ಟಿಲ್ ಏಯ್ತ್ ಆಯಿತು. ಮುಂದೆ ಹೈಯರ್ ಎಜುಕೇಷನ್ ಹೋಗಬೇಕು ಅಂತ ಭಾಳ ಆಸೆ ಇತ್ತು. ಬಟ್ ಸಮಸ್ಯೆ ಏನು ಅಂದರೆ ಪಕ್ಕದ ಊರಿಗೆ ಹೋಗಬೇಕು. ಊರಿಗೆ ಹೋಗಬೇಕು ಅಂದರೆ ಗಂಡು ಮಕ್ಕಳು ಸೈಕಲ್ ತುಳಿತಾರೆ, ಸೈಕಲ್ ಹಿಂದ್ಗಡೆ ಹತ್ಕೊಂಡು ಕ್ಯಾರಿಯರ್ ಸೀಟ್ನಲ್ಲಿ ಹೋಗಬೇಕು ಅಂತ. ಸೊ ಅದೇ ಒಂದು ದೊಡ್ಡ ಸಮಸ್ಯೆ ಆಗಿನ ಟೈಮ್ನಲ್ಲಿ. ಸೊ ಆದ್ದರಿಂದ she could not pursue her higher education. ಅದರಿಂದ ಸರ್ಕಾರಗಳು ಆವಾಗ, she is now seventy, around seventy. So ಅರವತ್ತು ವರ್ಷದಿಂದ ಏನು ಬದಲಾವಣೆ ಆಯಿತು ಅಂತ ನಿಮ್ಮ ನಮ್ಮ ಅಬ್ಸರ್ವೇಷನ್ಸು. ಶಾಲೆಗಳನ್ನು ಪ್ರತಿಯೊಂದು ಪಂಚಾಯತ್ ಮಟ್ಟದಲ್ಲಿ ಮಾಡಿದ್ದಾರೆ. ಈವನ್ ಗುಡ್ಡದಲ್ಲಿದ್ರೂ ಕೂಡ ಅಲ್ಲೊಂದು ಶಾಲೆ ಇರಬೇಕು ಅಂತ. ಅದೇ ರೀತಿ ತರಳಬಾಳು ಶ್ರೀಗಳು ಕೂಡ ರಿಮೋಟ್ ಏರಿಯಾಸ್ನಲ್ಲಿ ಶಾಲೆಗಳನ್ನು ಓಪನ್ ಮಾಡಿದ್ದಾರೆ, realising the importance of education in empowering and social upliftment, ಸಮಗ್ರ ಅಭಿವೃದ್ಧಿ ಪ್ರತಿಯೊಂದು ಸೆಕ್ಟರ್ದು. ಸೊ ಆದ್ದರಿಂದ so that was my learning. ನನ್ನ ಎಜುಕೇಷನಲ್ಲೂ ನನ್ನ ಪಕ್ಕಕ್ಕೆ ಕೂತ್ಕೊಂಡು ನನಗೆ ಟ್ಯೂಟರ್ ಮಾಡಿದ್ದಾರೆ. ಸೊ ನನಗೂ ಚಿಕ್ಕವಳಿದ್ದಾಗಿಂದನೂ ಎಜುಕೇಷನ್ ಅಂದರೆ it is your weapon.
ಸೊ ನಿನಗೆ ಸಂಪೂರ್ಣ ಒಂದು ಆತ್ಮವಿಶ್ವಾಸ ಬರಬೇಕು, ಒಂದು ಕಾನ್ಫಿಡೆನ್ಸ್ ಬರಬೇಕು, you want to move further in society, ಒಂದು ಇಕ್ವಾಲಿಟಿ ಸ್ಟೇಟಸ್ ಅಚೀವ್ ಮಾಡಬೇಕು ಅಂದರೆ education is a very very strong weapon. So ಅದೇ ರೀತಿ ನಾನು ಎಜುಕೇಷನಿಗೆ ಪ್ರಯಾರಿಟಿ ಕೊಟ್ಟೆ. ಅದೇ ರೀತಿ ನಮ್ಮ ಅತ್ತೆಯವರು ಕೂಡ ಮಕ್ಕಳದ್ದು ಎಜುಕೇಷನ್ ಆಗಬೇಕು ಅಂತ ಎಲ್ಲರನ್ನೂ ಹಾಸ್ಟೆಲಿಗೆ ಹಾಕೋದು. ನಮ್ಮೂರಲ್ಲಿದ್ದರೆ ಓದಲ್ಲ, ಸೊ ಹೊರಗಡೆ ಹೋದರೆ, ಹಾಸ್ಟೆಲ್ನಲ್ಲಿದ್ದರೆ ಏನೂ ಇನ್ಫ್ಲುಯೆನ್ಸಸ್ ಇರಲ್ಲ, ಒಂದು ಒಳ್ಳೆ ಎನ್ವೈರ್ನ್ಮೆಂಟ್ನಲ್ಲಿ ಒಂದು ಹೋಲಿಸ್ಟಿಕ್ ಎಜುಕೇಷನ್ ಅವ್ರಿಗೆ ಸಿಗುತ್ತೆ ಅಂತ ಹೇಳಿ ಹಾಸ್ಟೆಲಿಗೆ ಕಳಿಸಿದ್ರು. ಅದೇ ರೀತಿ ಹೆಣ್ಮಕ್ಳು ಎಲ್ಲರೂ ಡಾಕ್ಟರ್ಸ್ ಆಗಿದ್ದಾರೆ. ಸೊ ಒಟ್ಟಾರೆ ಎರಡು ಕುಟುಂಬದಲ್ಲೂ, ನಮ್ಮ ತವ್ರ ಮನೆಯಲ್ಲಾಯಿತು, ಈಗ ಮಾವನವ್ರ ಮನೆಯಲ್ಲೂ ಕೂಡ ಎಜುಕೇಷನಿಗೆ ಭಾಳ ಇಂಪಾರ್ಟೆನ್ಸ್ ಇದೆ, ವ್ಯಾಲ್ಯೂಸಿಗೆ ಜೊತೆಗೆ. ಸೊ ಇದನ್ನೆಲ್ಲ ಕಲ್ತ ಮೇಲೆ ಈಗ that is a change. ನಾವು ಈಗ ಶಾಲೆಗಳು ಈಗ ಹೆಂಗೆ ಆರೋಗ್ಯ ಮನೆ ಬಾಗಿಲಿಗೆ ತೊಗೊಂಡು ಹೋಗಬೇಕು ಅನ್ನೋಂಗೆ ಶಿಕ್ಷಣ ಅನ್ನೋದು ಅವ್ರ ಮನೆ ಬಾಗಿಲಿಗೆ ಬಂದ್ಬಿಟ್ಟಿದೆ. ಆದರೂ ಕೂಡ ನಿನ್ನೆ ನಾನೊಂದು ಈವೆಂಟಿಗೆ ಹೋಗಿದ್ದೆ. ಸ್ಕಾಲರ್ಶಿಪ್ ಹೆಣ್ಮಕ್ಳಿಗೆ ಅವ್ರ ಹೈಯರ್ ಎಜುಕೇಷನ್ ಪರ್ಸ್ಯೂ ಮಾಡಲಿಕ್ಕೆ ಒಂದು ಜ್ಯುವೆಲ್ರಿ ಶಾಪ್ನವರು ಪ್ರಮೋಟ್ ಮಾಡ್ತಾಯಿದ್ರು. ಅಲ್ಲಿ ಟೀಚರ್ ಬನ್ನಿ ಹೇಳಿ ಹೇಳಿದರು ಅಂದರೆ, ಮೇಡಮ್, ಇಲ್ಲಿ ಸ್- ಆ, ಹತ್ತು ಜನ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ, but the sad part is ಮುಂದೆ ಅವರು ಓದೋಕ್ಕಾಗೋದಿಲ್ಲ, ಯಾಕಂದರೆ ಅವ್ರದಲ್ಲೇ ಮದುವೆ ಫಿಕ್ಸ್ ಆಗಿದೆ ಅಂತ. ಸೊ ನಾನಲ್ಲಿ ಆಡಿಯನ್ಸ್ನಲ್ಲಿ ಪೇರೆಂಟ್ಸ್ ಇದ್ದರು. ನಾನೇನು ಹೇಳಿದೆ, ಮದುವೆ ಆಯಿತು ಅಂದ ತಕ್ಷಣ it is not the end of your life and your career. ಮದುವೆ ಆದಮೇಲೆ convince your parents, your in-laws, your husband, ನಾನು ಓದ್ತೀನಿ, support me, let us see that you support me in my education ಅಂತ. ಎಷ್ಟು ಜನ ನಾನು ನಾನಾ ಫಂಕ್ಷನಿಗೆ ಹೋದಾಗ ಅಲ್ಲಿ ಮೀಟ್ ಮಾಡ್ತೀನಿ, ಮದುವೆ ಆಗಿ ಮಕ್ಕಳಾದಮೇಲೆ ನಾನು M A P H D ಮಾಡಿದ್ದೀನಿ ಅಂತ. So these are all role models in society. So ಇಂಥದನ್ನು ನಾವು ಸಪೋರ್ಟ್ ಮಾಡಬೇಕಾಗತ್ತೆ. It's not like ಮದುವೆ ಆಯಿತು ಅಂದರೆ be all and end all ಅಂತ ಏನಿಲ್ಲ. ಮದುವೆ ಆದಮೇಲೂ ಸಾಕಷ್ಟು ಜನ I A S officers ಆಗಿದ್ದಾರೆ. ಸ I think I A S officers ಕೆಲವರು ಅವ್ರ ಸ್ಟೋರಿನೂ ಹೇಳಿದ್ದಾರೆ. ಮದುವೆ ಆಗಿ ಮಗು ಆದಮೇಲೆ ನಾನು ನೆಕ್ಸ್ಟ್ ಎಕ್ಸಾಮ್ ತೊಗೊಂಡು, I think ಚಿತ್ರದುರ್ಗದಲ್ಲಿ I A S officer ಅವ್ರ ಸ್ಟೋರಿ ಹೇಳಿದರು. So there are many such wonderful role models in our society. And ನಾವು coming back to your question, politics ಬಗ್ಗೆ ಕೇಳಿದ್ರಿ. ಈಗ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ವಿಮೆನ್ಸ್ ರಿಸರ್ವೇಷನ್ ಬಿಲ್ ಪಾಸ್ ಮಾಡಿದ್ದಾರೆ. ಟ್ವೆಂಟಿ ಟ್ವೆಂಟಿ ನೈನ್ ಲೋಕಸಭಾ ಚುನಾವಣೆ, ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆ ಬಂದಾಗ ಡಿಲಿಮಿಟೇಷನ್ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಆಗಿ ಅದನ್ನು ಒಂದು ಚರ್ಚೆ ಆಗ್ತಾ ಇದೆ ಅಲ್ರಿ, ಈಗ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಡಿಲಿಮಿಟೇಷನ್ ಎಲ್ಲ ಆದಮೇಲೆ ನಮಗೆ ಎಷ್ಟು ಸೀಟ್ ಬರುತ್ತೆ, ಬೇಸ್ಡ್ ಆನ್ ಆ ಸೆನ್ಸಸ್ ಕೂಡ ಆಗ್ಬೋದು ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ರು. So based on that women's reservation bill thirty three percent ಜಾರಿ ಆಯಿತು ಅಂದರೆ ಡೆಫಿನೆಟ್ಲಿ
ಸೆನ್ಸಸ್ ಪ್ರಕಾರ ಆದರೆ ಫಿಫ್ಟಿ ಪರ್ಸೆಂಟ್
See, no, no, see, everything fifty percent. Yeah, we ಈ ಸಲ ಮಹಿಳಾ ವೋಟರ್ಸು ಜಾಸ್ತಿ ಆಗಿದ್ದಾರೆ. We are participating in governance by voting the right candidates. So ಅದು ಆಗ್ತಾ ಇದೆ. ಪಾಲಿಸೀಸು, ಪ್ರೋಗ್ರಾಮ್ಸ್ನ ಫ್ರೇಮ್ ಮಾಡೋದ್ರಲ್ಲಿ ಮಹಿಳೆಯರು ತರ್ಟಿ ತ್ರೀ ಪರ್ಸೆಂಟ್ ಇದ್ದರೆ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಅರಿವಿರುತ್ತೆ. ಆ ಪಾಲಿಸೀಸ್ನಲ್ಲಿ the right program, ಇದು ಅಮೆಂಡ್ಮೆಂಟ್ಸ್ ತೊಗೊಂಡು ಬಂದು ಎಲ್ಲ ಸ್ಟೇಕ್ ಹೋಲ್ಡರ್ಸ್ನ ಯಾವ ಮಟ್ಟದಲ್ಲಿ ಯಾವ ರೀತಿ ಪಾಲಿಸೀಸ್ನ ಪ್ರೋಗ್ರಾಮ್ಸ್ ಇಂಪ್ಲಿಮೆಂಟ್ ಮಾಡಿ ಅದರ ಔಟ್ಕಮ್ಸ್ ಚೆನ್ನಾಗಬೇಕು ಅಂತ ಮಹಿಳೆಯರಿದ್ದರೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಅದು ನೀವು ಹೇಳಿದ್ದು ಸರಿ ಇದೆ, ನಾವು ಒಪ್ತೀವಿ. ಇದನ್ನು ಯಾವ ರೀತಿ ಥರ್ಟಿ ತ್ರೀ ಪರ್ಸೆಂಟ್ ಅನ್ನೋರು ಅಥವಾ ಫಿಫ್ಟಿ ಪರ್ಸೆಂಟ್, ನಿಮ್ಮ ಬಾಯಿ ಹರಕೆಯಿಂದ ಅದು ಆಗಲಿ, ಫಿಫ್ಟಿ ಪರ್ಸೆಂಟ್ ಆಯಿತು ಅಂದರೆ ನಾವು the right ಕ್ಯಾಂಡಿಡೇಟ್ಸ್ನ, ಪೊಲಿಟಿಷಿಯನ್ಸ್ನ ಯಾವ ರೀತಿ ಐಡೆಂಟಿಫೈ ಮಾಡಿ ಗ್ರೂಮ್ ಮಾಡಬೇಕು ಅಂದರೆ, from the grass roots we have to encourage leadership skills in girls. ಅವ್ರನ್ನ ಎನ್ಕರೇಜ್ ಮಾಡಿ ಅವರಿಗೆ ಎಜುಕೇಷನ್ ಆಯಿತು, ಆಮೇಲೆ ಪಾರ್ಟಿನಲ್ಲೂ ಸರಿಯಾದ ಒಂದು ಸ್ಥಾನ ಕೊಟ್ಟು ಅವ್ರ ವಾಯ್ಸಿಗೆ ನಾವು ರೆಪ್ರೆಸೆಂಟೇಷನ್ ಕೊಟ್ಟರೆ, then we'll have the best leaders coming up the hierarchy. And finally, whenever the state assembly ಅಥವಾ ಲೋಕಸಭಾ ಚುನಾವಣೆ ಆಗುತ್ತೆ, ನಮಗೆ ಒಳ್ಳೆ ಕ್ಯಾಂಡಿಡೇಟ್ಸ್ ಸಿಗ್ತಾರೆ. ಅವ್ರೇನು ರಬ್ಬರ್ ಸ್ಟ್ಯಾಂಪ್ ಇರಲ್ಲ, ಅವ್ರದ್ದೇ ಆದ ಮೈಂಡ್ ಸೆಟ್ ಇರುತ್ತೆ. ಆಮೇಲೆ ಮಹಿಳೆಯರಾಯಿತು, ಶೋಷಿತರಾಯಿತು, ಇನ್ಕ್ಲೂಸಿವ್ ಡೆವಲಪ್ಮೆಂಟಿಗೆ ಡೆಫಿನೆಟ್ಲಿ ಹೆಣ್ಮಕ್ಳು ವರ್ಕ್ ಮಾಡ್ತೀವಿ. It's not only women ಪರವಾಗಿ, ಇನ್ಕ್ಲೂಸಿವ್ ಡೆವಲಪ್ಮೆಂಟ್, ಸಮಗ್ರ ಅಭಿವೃದ್ಧಿಗೆ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.